To my YouTube channel Souju vlogs. Hope ನೀವೆಲ್ಲ ಚೆನ್ನಾಗಿದ್ದೀರಾ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ಬೀರೂರು ಬಂದಿದ್ವಿ. ಸೊ ನಾಡಿದ್ದು ಗೌರಿ ಹಬ್ಬ ಇರೋದ್ರಿಂದ ಸೊ ನಾನು ಸುಜಿ ಇವತ್ತೇ ಬಂದ್ವಿ. ಸೊ ಈ ಕಡೆ ನೋಡ್ಬೋದು, ನನ್ನ ಕಸಿನ್ಸ್ ಎಲ್ಲ ಕೂತಿದ್ದಾರೆ. ಸೊ ನಮ್ಮ ಮಾಮನ ಮಕ್ಕಳು ಮತ್ತು ನಮ್ಮ ಆಂಟಿ ಮಕ್ಕಳು. ಸೊ ಇಲ್ಲಿ ಬಂದರೆ ನನ್ನ ಚಂಪು ಮಲಗಿದೆ, ಮತ್ತೆ ಇಲ್ಲಿ ನನ್ನ ಪುಟ್ಟು ಮಲಗಿದೆ. ಎಸ್, ನನ್ನ ಅಕ್ಕನ ಮಗಳು ಮಲ್ಕೊಂಡಿದ್ದಾಳೆ. ಪಾಪ ಇಷ್ಟು ಡಿಸ್ಟರ್ಬೆನ್ಸ್ ಅಲ್ಲಿ ಪಾಪ ಅದು ಆರಾಮಾಗಿ ಮಲ್ಕೊಂಡಿದೆ. ಸೊ ಈ ಕಡೆ ನೋಡಿದ್ರೆ ಕರ್ಜೆಕಾಯಿ ಮತ್ತೆ ಚಕ್ಲಿಗೆಲ್ಲ ಪ್ರಿಪೇರ್ ಮಾಡ್ಕೊಂತಾ ಇದ್ದೀವಿ. ಸೊ ನೋಡ್ಬೋದು. ಸೊ ಗೈಸ್, ನಮ್ಮ ಅಮ್ಮಂದು ಎಲ್ಲ ಬಾಗ್ನದ ಸಾಮಾನೆಲ್ಲ ಬಂದಿದೆ ಆಲ್ರೆಡಿ. ನಮ್ಮಮ್ಮ ತೊಗೊಂಬಂದಿದ್ದಾರೆ, ನಮ್ಮ ಮಾಮ ತೊಗೊಂಬಂದಿರೋದು ಇದೆಲ್ಲ. ಸೊ ನಮ್ಮ ಆಂಟಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ ಚಕ್ಲಿ, ಕಜ್ಜೆಕಾಯಿ ಎಲ್ಲ. ಸೊ ಈ ಕಡೆ ಹೋದರೆ ನಮ್ಮ ಬಾಗ್ನದ್ದು ಮರಗಳು ರೆಡಿ ಇದೆ. ಎಸ್, ನಾವಿವಾಗ ಏನಂಗ ಎಲ್ಲಿಗೆ ಹೋಗ್ತಾ ಇದೀವಮ್ಮ? ಸೊ ಗೌರಿ ಹಬ್ಬಕ್ಕೆ ಎಲ್ಲ ಸಾಮಾನು ತರ್ಲಿಕ್ಕೆ ಹೋಗ್ತಾ ಇದೀವಿ ಗೈಸ್. ಶಾಪಿಂಗ್, ಗೌರಿ ಹಬ್ಬ ಶಾಪಿಂಗ್. ಚಂಪು ಅಪ್ಪಾಜಿ, ನೀನ್ ಜೋರ್ ಮಾಡಬೇಡ ಚಂಪುಂಗೆ. ಬಂಗಾರಿ ಬಾ ಒಳಗೆ. ನಾವಿವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ ಕಡೂರ್ಗೆ. ಸಾರಿ, ಗೌರಿ ಹಬ್ಬದ ಶಾಪಿಂಗ್ ಗೈಸ್.
ಸೊ ಬಾಗ್ನಕ್ಕೆ ಏನೇನು ಬೇಕಿತ್ತು ಸಾಮಾನು ಅದನ್ನೆಲ್ಲ ತೊಗೊಂಡು ಬಂದ್ವಿ. ಇವಾಗ ಬಾಗ್ನಕ್ಕೆ ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಸೊ ನೋ ನಮ್ಮನೇಲಿ ಟೋಟಲಾಗಿ ಐದು ಬಾಗ್ನ ಮಾಡೋದು. ಸೊ ಅಮ್ಮಂಗೆ, ನನಗೆ, ಸೌಮ್ಯಂಗೆ ಮತ್ತು ದೇವ್ರಿಗೊಂದು ಮತ್ತು ಇನ್ನೊಂದು ಒಬ್ಬರಿಗೆ ಎಕ್ಸ್ಟ್ರಾ ಮಾಡ್ತೀವಿ. ಸೊ ಇವಾಗ ನೈಟ್ ಆಗಿದೆ. ಸೊ ನಂದು ಕೆಲಸ ಮುಗಿಸಿ ನಾನು ಬಂದು ಹೆಲ್ಪ್ ಮಾಡೋ ಅಷ್ಟೊತ್ತಿಗೆ ಆಲ್ರೆಡಿ ಒನ್
ಇದು ಪಾಯ್ದ.
ಕಟ್ ಮಾಡಬೇಕಾ?
ಓ ಕ್ಲಾಕ್ ಏನೋ ಆಗಿತ್ತು.
ಹ್ಞೂ,
ಸೊ ಟೂ ಓ ಕ್ಲಾಕ್ ತನಕ ಏನೋ ನಾವು ಮಾಡಿಬಿಟ್ಟು ಮಲ್ಕೊಂಡಿದ್ದು ಅಮ್ಮ ನಾನು.
ಎಲ್ಲಿಟ್ಟಿದ್ಯಾ?
ಮತ್ತು ಬೆಳಗ್ಗೆಗೆ ಅರ್ಜೆಂಟ್ ಆಗುತ್ತೆ, ನಾನು ಮತ್ತೆ ಸಕ್ಕರೆಪಟ್ಟಣ ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗನೆ ಬಾಗ್ನ ತೊಗೊಂಡು ಹೊರಡ್ಬೋದು ಅಂತ ಹೇಳಿಬಿಟ್ಟು.
ಶ ಬಾಗ್ನದ ಸಾಮಾನ ಚಿಗ್ನಿ, ತಮಟ ಮತ್ತು ಮಡ್ಲಕ್ಕಿ ಮತ್ತು ಬೇಳೆಗಳು, ಆಮೇಲೆ ಕರ್ಜೆಕಾಯಿ, ಚಕ್ಲಿ,
ಕೊಳವ ಇಲ್ಲ ಅಂದು. ಹ್ಞೂ, ಸೌತೆಕಾಯಿ ಕೊಯ್ದ ಹಣ್ಣುಗಳಿಡ್ಬ.
ಸಸೇಮ್. ಹ್ಞೂ ಸೊ ಇವಾಗ ಕರ್ಪೂರ, ಊದ್ಬತ್ತಿ ಮತ್ತು ಇನ್ನೇನಮ್ಮ, ಅಕ್ಷತೆ, ಅಂಗ್ನೂಲು ಅಷ್ಟೇ ಅಲ್ವಾ?
ಗಂಧ.
ಗಂಧ.
ಏ ಇಲ್ಲ, ಅದಕ್ಕೆ ಹಾಕಿದ್ಯಾ?
ಆಕೆ ಇಲ್ಲಿ ಇದಕ್ಕೆ ಇಟ್ಟಿದ್ಯಾ?
ಹ್ಞೂ ಹ್ಞೂ
ಸೊ ಇವಾಗ ಹಣ್ಣೆಲ್ಲ ಇಟ್ವಿ.
ಬರ್ರಿ ಕಾಯಿ.
ಇವಾಗ ತರಕಾರಿ, ಪೆಟ್ಲುಕಾಯಿ,
ಸೊ ಎಲ್ಲ ಮಿಕ್ಸೆಡ್ ತರಕಾರಿಗಳು ತೊಗೊಂಬಂದಿರೋದು.
ಕಾಯಿ ಹಾಕಿಡೋದು ಸೋಜು ಕಾಯಿ.
ಸೊ ಇವಾಗ ಬ್ಲೌಸ್ ಪೀಸ್ ದೇವ್ರಿಗೆ.
ಅದು ಅಮ್ಮಗೆ.
ಸೊ ಇವಾಗ ಪೆಟ್ಲುಕಾಯಿ ಮತ್ತು ಹಣ್ಣು ತರಕಾರಿಗಳೆಲ್ಲ ಥರದ್ದು ಎಲ್ಲ ಇಟ್ಟಾಯಿತು. ಬ್ಲೌಸ್ ಪೀಸ್ಗಳನ್ನ ಇಟ್ಟಾಯಿತು ಎಲ್ಲದಕ್ಕೂ. ಅಮ್ಮ ಅದಕ್ಕೆ ಬ್ಲೌಸ್ ಪೀಸು ತಟ್ಟೆ ಬಾಗ್ನಕ್ಕೆ.
ಅದಕ್ಕೆ ಅದಕ್ಕೊಂದು ಇಡ್ಬೇಕಾಯ್ತವ, ಇಟ್ಟು ಆಮೇಲೆ ಒಂದು ತಗೊಂಡ್ರಾಗ್ತವೆ ಇಲ್ಲ.
ಸೊ ಮಾರ್ನಿಂಗ್ ಸೌಮ್ಯ ಮತ್ತು ಪಾಪುನು ಬಂದರು ಹಬ್ಬಕ್ಕೆ ಅಂತ ಹೇಳಿಬಿಟ್ಟು.
ಸೊ ನಾವಿವತ್ತು ಗೌರಿ ಹಬ್ಬ. ಸೊ ಇವಾಗ ಬೇಗ ಏನು ಬಾಗ್ನ ತೊಗೊಂಡ್ಬಿಟ್ಟು ನಮ್ಮ ಮನೆಗೆ ಹೋಗಬೇಕು.
ಹಾಲಪ್ಪ ರುಣ್ಣನಲ್ಲಿ.
ಸೊ ಇವಾಗ ಪೂಜೆ ಆಗ್ತಾ ಇದೆ. ಸೊ ಟೈಮ್ ಬಂದು ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಯಿತು.
ಅಪ್ಪಾಜಿ ಬಾ ಅಪ್ಪಾಜಿ. ಚಿಂಪಿ ಜೀನು. ನಮ್ಮ ಅಮ್ಮು ಯಾಕೋ ಪಿರಿ ಪಿರಿ ಮಾಡ್ತಾ ಇದ್ದಾಳೆ.
ಅವಳಿಗೆ ಒಂದು ನಿದ್ದೆ ಆಗ್ಬೇಕಾಗಿತ್ತು.
ಎಸ್ ಏನ್
ಲಲಿತಾ.
ಗೌರಮ್ಮ ಮಂಗಳಾರತಿ ತಂದು ಬೆಳಗಿಲಂಬು ಜಾತನ ರಾಣಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಮಂಗಳಾರತಿ.
ಹಾಂ, ಕುಂಕುಮ ಕೊಟ್ಟು ಇದು ಮಾಡಿ.
ಹ್ಞೂ, ತಗೊಳ್ರಿ.
ಅಮ್ಮ ಚೆನ್ನಿ ಒಂದು ಬದನೆಕಾಯಿ ಇಟ್ಕೊಂಡ್ಬಿಟ್ಟಿದ್ದಾಳೆ ಅಮ್ಮ ಚಿನ್ನ. ಹಾಂ, ತೆಗಿಯ ಅದನ್ನ.
ಸೊ ಇವಾಗ ಬಾಗ್ನ ಎಲ್ಲ ತಗೊಂಡಾಯ್ತು ಗೈಸ್.
ಆಯ್ತು ಇರಮ್ಮ.
ಇವಾಗ ನಾವು ನಮ್ಮನೆ ಕಡೆ ಪ್ರಯಾಣ ಬೆಳೆಸಬೇಕು.
ಸೊ ನಾನಿಲ್ಲಿ ಬಾಗ್ನನ ಬೇಗ ತೊಗೊಂಡ್ಬಿಟ್ಟು ನಾನು, ಅಮ್ಮ, ಅಪ್ಪಾಜಿ ಮತ್ತು ಜಾನುನು ಸ ಹೊರಟ್ವಿ.
ಸೊ ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಮಳೆನೇ ಸ್ಟಾರ್ಟ್ ಆಯಿತು.
ಆ್ಯಕ್ಚುಲಿ ನಾವು ಹೋಗೋ ಅಷ್ಟರಲ್ಲಿ ನಮ್ಮ ಅತ್ತೆದು ಹಬ್ಬ ಎಲ್ಲ ಮುಗ್ದೋಗಿತ್ತು. ಸೊ ಮಧ್ಯಾಹ್ನ ಒನ್ ಒನ್ ಓ ಕ್ಲಾಕ್ ಹಂಗೆ ನಾವು ರೀಚ್ ಆಗಿತ್ತು. ಸೊ ಅದಾದಮೇಲೆ ಅಮ್ಮ ಅತ್ತೆ ಅಮ್ಮಂಗೆ ಬಾಗ್ನ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಸೊ ನಮ್ಮ ಮನೇಲಿ ಈ ಥರ ಪೂಜೆ ಮಾಡಿದ್ದಾರೆ ನೋಡ್ಬೋದು.
ಹ್ಞೂ, ಆಯ್ತು.
ಹಾಂ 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 ನಮಸ್ಕಾರ
ನಮಸ್ಕಾರ ಮಾಡು. ನಮಸ್ಕಾರ ಮಾಡಿ ಸುತ್ತರಿ.
ಸುತ್ತರಿ.
ಸುತ್ತರ್ದ ಅಡ್ಬೇಡು.
ಓ, ಸುತ್ತರಿದ್ರೆ ನಿಲ್ಸೋದು ಕಷ್ಟ ಸ್ವಾಮಿ.
ಹ್ಞೂ, ಸಾತ್ರಿ ಎಳ್ದಳ ಬಾಗ್ಲತ್ತ.
ನೋಡಲ್ಲಿ ಅಚ್ಚು ಇಲ್ಲ, ಹ್ಯಾಪಿ ಬರ್ಡೇ ಮಾಡ್ತಿದ್ದಾರೆ.
ಬಾ. ಹಾಂ, ಹೋಗವ ಹೋಗವ. ಹ್ಞೂ,
ಹ್ಮ್.
ಇದೆ.
ಚಿಕ್ಕಿ ಅಂತಿರೋದು.
ಹ್ಞೂ, ಯಾವುದು
ಬೇಡಮ್ಮ.
ಯಾವುದು ಇದ? ತಾಳ ಇದು ತಾಳ. ಹ್ಞೂ
ಆಯ್ತು.
ಹ್ಞೂ, ತಾಳ. ಹ್ಞೂ, ಅಂಬ
ಸಾವಿತ್ರಿ ಸಾವಿತ್ರಿ ಬಾಗ್ನ ಸಾವಿತ್ರಿ ಸಾವಿತ್ರಿ.
ಅಂಬ ಅಂಬ.
ಅದಕ್ಕೆ
ಹಾಂ, ಸರೋಜಮ್ಮ ಎಲ್ಲಿದ್ದಾಳೆ? ಅಲ್ಲ, ನೋಡಿ ನೋಡಿ, ಸರೋಜಮ್ಮ ಹೆಂಗದಾಳೆ? ಸರೋಜಮ್ಮ, ಸರೋಜಮ್ಮ ಏನು ಮಾಡ್ತಿದ್ದಾಳೆ? ಹಾಂ, ಸರೋಜಮ್ಮ. ಹಾಂ ಹಾಂ, ಈಗ ಆಕೆ ಫ್ರೀ ಆಯ್ತು ಹಿಂಗೆ ಅಲ್ಲಪ್ಪ. ಹಾಂ, ಬೆಕ್ಕಿದ್ ನೋಡ್ಕೊಂಬ ನೋಡ್ಕೊಂಬರಕಪ್ಪ, ಅದು ಮುಟ್ಬೇಡ, ಹಂಗೆ ನೋಡ್ಕೊಂಬ. ಓ ಇಲ್ಲ ಅಂತ.
ಆಮೇಲೆ ಪಾಪು ನಮ್ಮ ಮನೆಗೆ ಬಂದಿದ್ದಾಳೆ ಹಬ್ಬದ ದಿನ ಅಂತ ಹೇಳಿಬಿಟ್ಟು ಡ್ರೆಸ್ಸಸ್ ತೊಗೊಂಬಂದರು ಸುಜಿ.
ಹಾಂ, ಗೌರಿ ಹಬ್ಬ ಎಲ್ಲ ನೆನ್ನೆ ಕಂಪ್ಲೀಟ್ ಆಯಿತು. ಸೊ ಇವಾಗ ನಮ್ಮದು ನಾಗರಿದೆ ಸಕ್ಕರೆ ಬಣ್ಣದಲ್ಲಿ. ಸೊ ಅದಕ್ಕೆ ರೆಡಿ ಆಗಬೇಕಂತ ಇದ್ದೀನಿ, ಹೋಗೋಣ ಅಂತ ಅಂದ್ಕೊಂಡೆ. ಸೊ ಗಾಯ್ಸ್, ಇವಾಗೆಲ್ಲ ರೆಡಿ. ನಾನು ಸ್ಯಾರಿ ವೇರ್ ಮಾಡಾಯಿತು. ಇವಾಗ ಮಠದ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಬೇಕು. ಸೊ ಇವತ್ತು ನಮ್ಮದು ನಾಗರಿದೆ, ಸೊ ಹಾಗಾಗಿ ಹೊರಟಿದ್ದೀವಿ. ಸೊ ನೋಡ್ಬೋದು, ಮತ್ತೆ ಎಲ್ಲ ದೀಪ ಎಲ್ಲ ಹಚ್ಚಾಗಿದೆ. ಸೊ ದೀಪ ಎಲ್ಲ ಹಚ್ಚಾಗಿದೆ. ಆ್ಯಂಡ್ ಎಸ್,
ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ನಮ್ಮ ಮಾವ ಅವರು ಮತ್ತು ಸುಜಿ ಎಲ್ಲ ರೆಡಿ ಮಾಡಿದರು. ಸೊ ನಾವು ರೆಡಿಯಾಗಿ ಹೋಗ್ಬಿಟ್ಟು ಪೂಜೆನ ಹಾಕಿ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮ ಗೌರಿ ಹಬ್ಬದ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ, please don't forget to like, share and comment.